ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನಾವು 8/5/2025ರಂದು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಈ ವಕೀಲ ಸಂಘದ ಚುನಾಯಿತ ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಅವತ್ತು 8/5/2025ರಂದು ಪದಗ್ರಹಣ ಮಾಡಿದ ನಂತರ ನಮ್ಮ ಎಲ್ಲ ಕಮಿಟಿಯ ಸದಸ್ಯರ ಸಭೆ ಸೇರಿ ಸುಮಾರು ಒಂದು 15 ಬೇಡಿಕೆಗಳನ್ನು ನಾವು ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಗಳನ್ನು ನೀಡಿದ್ದು, ಅದರಲ್ಲಿ ಎಲ್ಲ ಪ್ರಣಾಳಿಕೆಯು ಸಹಿತ ನಾವು ಹೊಸ ಕಮಿಟಿಯ ಸದಸ್ಯರು ಭಾಳ ಉತ್ಸಾಹದಿಂದ ನಮ್ಮೆಲ್ಲ ಹಿರಿಯ ವಕೀಲರ ಮಾರ್ಗದರ್ಶನದಂತೆ ಆ ಎಲ್ಲ ಒಂದು ಬೇಡಿಕೆಗಳನ್ನು ಈಡೇರಿಸಿ ಇವತ್ತು ನಾವು ಒಂದು ಪ್ರಗತಿಯತ್ತ ನಮ್ಮ ವಕೀಲ ಸಂಘ ದಾಪುಗಾಲಿಕ್ಕಿದೆ. ಅದಕ್ಕೆ ಉದಾಹರಣೆ ಎಂಬಂತೆ ನಮ್ಮ ಪ್ರಣಾಳಿಕೆಗಳಾಗಿರ್ತಕ್ಕಂಥ ನಮ್ಮ ಮೂಲಭೂತ ಸೌಲಭ್ಯಗಳು ನಮ್ಮ ವಕೀಲ ಸಂಘದಲ್ಲಿರ್ತಕ್ಕಂಥ ನೀರು, ಪತ್ರಿಕೆ ಮತ್ತು ಸ್ವಚ್ಛತೆ ಕೆಲಸಗಾರರನ್ನು ನೇಮಕ ಮಾಡಿಕೊಳ್ಳುವುದು ಮತ್ತು ಅದೇ ರೀತಿ ಇಲ್ಲಿ ಜೆರಾಕ್ಸ್ ಮತ್ತು ಎಲ್ಲ ಜೆರಾಕ್ಸ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮತ್ತು ಬಾಂಡ್ ಕಮಿಷನ್ನ ಹೆಚ್ಚಿಗೆ ಪಡೆದು ಹೊರಗಡೆ ಬಾಂಡ್ ಮಾರುವ ಒಂದು ವ್ಯವಸ್ಥೆ ನಮ್ಮಲ್ಲಿ ಇದ್ದಿದ್ದರಿಂದ ನಾವು ಸಿದ್ಧಶ್ರೀ ಬ್ಯಾಂಕ್ನವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಆ ಕಡೆ ನಮ್ಮ ವಕೀಲರ ಸಂಘದಲ್ಲಿ ಬಾಂಡ್ ವಿತರಣೆ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮ ನ್ಯಾಯವಾದಿಗಳಿಗೆ ಮತ್ತು ಕಕ್ಷಿದಾರರಿಗೆ ಅದು ಸೌಲಭ್ಯ ಸಿಗಲಿ ಅನ್ನುವ ಉದ್ದೇಶದಿಂದ ನಾವೆಲ್ಲ ಕ್ರಮ ಕೈಗೊಂಡು ಮತ್ತು ಅದೇ ರೀತಿಯಾಗಿ ನಮ್ಮ ಬಹಳ ಪ್ರಮುಖ ಬೇಡಿಕೆಯಾದಂಥ ನಮ್ಮ ಈ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಸುಮಾರು 2000 ಪ್ರಕರಣಗಳು ಮೆರ್ಬನ್ ಡಿಸ್ಟಿಕ್ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ವಿಚಾರಣೆಗೆ ಒಳಪಡುವಂಥ ಪ್ರಕರಣಗಳಾಗಿದ್ದು, 2000 ಪ್ರಕರಣಗಳು ಪೆಂಡಿಂಗ್ ಇದ್ದರೂ ಸಹಿತ ನಮ್ಮಲ್ಲಿ ಒಂದು ಜಿಲ್ಲಾ ನ್ಯಾಯಾಲಯ ಇಲ್ಲ. ಆ ಕಾರಣಕ್ಕೆ ಜಿಲ್ಲಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿ ಜಿಲ್ಲಾ ನ್ಯಾಯಾಲಯದ ಒಂದು ಪೀಠವನ್ನು ಇಲ್ಲಿ ಪಡಿತೀವಿ ಅಂತೇಳಿ ನಾವು ಭರವಸೆಯನ್ನು ಕೊಟ್ಟಿದ್ದೆವು. ಆ ನಿಟ್ಟಿನೊಳಗೆ ಹೋರಾಟ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಂತೇಳಿ ನಮ್ಮೆಲ್ಲ ವಕೀಲ ಸಂಘದ ಸದಸ್ಯರಿಗೆ ಚುನಾವಣೆ ವೇಳೆಯಲ್ಲಿ ನೀಡಿದ ಭರವಸೆಯಂತೆ ನಾವು ಸಾಕಷ್ಟು ಪ್ರಯತ್ನ ಮಾಡಿ ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬರು ಏನು ಶಿವಾಜಿ ನಲವಡೆ ಅಂತ ಹಿಂದಿದ್ದರು, ಅವ್ರ ಮೂಲಕ ನಮ್ಮ ಏನು ಆಡಳಿತಾತ್ಮಕ ನ್ಯಾಯಾಧೀಶರಾಗಿರ್ತಕ್ಕಂಥ, ಈ ಹಿಂದಿನ ಆಡಳಿತಾತ್ಮಕ ನ್ಯಾಯಾಧೀಶರಾಗಿರ್ತಕ್ಕಂಥ ಕಿಣಗಿ ಸಾಹೇಬರು, ಅದರ ನಂತರ HY Arun ಸಾಹೇಬರು ಮತ್ತು ಅವ್ರ ಮೂಲಕ ಈಗಾಗಲೇ ನಾವು ಮುಖ್ಯ ನ್ಯಾಯಮೂರ್ತಿಗಳು ಕೂಡ ತಲುಪಿದ್ದು, ನಮ್ಮ 2000 ಪೆಂಡಿಂಗ್ ಪ್ರಕರಣಗಳಿರೋದ್ರಿಂದ ಈಗಾಗಲೇ ನಮಗೆ ಜಿಲ್ಲಾ ನ್ಯಾಯಾಲಯ ನೀಡಬೇಕು ಅಂತೇಳಿ ನಮ್ಮ ಜಿಲ್ಲಾ ನ್ಯಾಯಾಲಯದಿಂದ ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜಿಂದ ಪ್ರಪೋಸಲ್ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದು, ಉಚ್ಚ ನ್ಯಾಯಾಲಯದಲ್ಲಿ ಒಂದು ಕಮಿಟಿ ಮಾಡಿ ಫಾರ್ಮೇಷನ್ ಮಾಡಿ ಆ ಕಮಿಟಿ ತೀರ್ಮಾನ ಮಾಡುವ ಹಂತದಲ್ಲಿ ನಮ್ಮಲ್ಲಿ ಯಾಕಪ್ಪ ಅಂತಂದ್ರೆ ಸುಮಾರು 2000 ಪ್ರಕರಣ ನಮ್ಮಲ್ಲಿ ಈಗಾಗಲೇ ಪೆಂಡಿಂಗ್ ಸೆಷನ್ ಕೇಸಿಗೆ ಒಳಪಡುವಂಥ ಪೆಂಡಿಂಗ್ ಪ್ರಕರಣಗಳಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಸದ್ಯ 4 ನ್ಯಾಯಾಲಯ ಅಂದರೆ 2 JMFC ಕಿರಿಯ ಶ್ರೇಣಿಯ ನ್ಯಾಯಾಲಯ, ಎರಡು ಸಿವಿಲ್ ಶ್ರೇಣಿ, ಹಿರಿಯ ಶ್ರೇಣಿ ನ್ಯಾಯಾಲಯ, ನಾಲ್ಕು ನ್ಯಾಯಾಲಯ ನಮ್ಮ ಕೋರ್ಟಿಗೆ ಈಗಾಗಲೇ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾವೆ. ಅದ್ರ ಬದಲಾದ ಸನ್ನಿವೇಶದೊಳಗೆ ಜನಸಂಖ್ಯೆ ಹೆಚ್ಚಾದಂತೆ ನ್ಯಾಯಧನ ಮನೆ ಬಾಗಿಲಿಗೆ ಬೇಕು ಅನ್ನುವ ದೃಷ್ಟಿಯಿಂದ ಈಗಾಗಲೇ ನಮ್ಮ ಕಲಕೇರಿ ಭಾಗದ ಒಂದಿಷ್ಟು ಹಳ್ಳಿಗಳು ತಾಳಿಕೋಟೆ ನ್ಯಾಯಾಲಯ ಹೊಸದಾಗಿ ಆಗಿದ್ದರಿಂದ ಅಲ್ಲಿ ಒಂದಿಷ್ಟು ನಮ್ಮ ಹಳೆ ಸಿಂದಗಿ ತಾಲೂಕಿನ ಹಳ್ಳಿಗಳು ಹೋಗಿದ್ದು, ಈಗ ಶೀಘ್ರದಲ್ಲೇ ನಮ್ಮ ದೇವರಹಿಪ್ಪರಗಿ ತಾಲೂಕಿನಲ್ಲೂ ಕೂಡ ಒಂದು JMC ನ್ಯಾಯಾಲಯ ಸ್ಥಾಪನೆ ಮಾಡುವುದಿದ್ದು, ಮತ್ತು ಅದೇ ರೀತಿ ನಮ್ಮ ಆಲ್ಮೇಲ್ದಲ್ಲಿಯೂ ಕೂಡ ಒಂದು ಶೀಘ್ರದಲ್ಲಿ ನ್ಯಾಯಾಲಯ JMC ನ್ಯಾಯಾಲಯ ಸ್ಥಾಪನೆ ಮಾಡುವ ಭಾಳ ಸ್ಪೀಡ್ ಒಂದು ಪ್ರಯತ್ನ ಇರೋದ್ರಿಂದ ಈಗ ಭಾಳ ಸ್ಪೀಡ ಮಾಡುವ ಒಂದು ಪ್ರಯತ್ನ ಇರೋದ್ರಿಂದ ಈಗ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಕೇವಲ JMC ನ್ಯಾಯಾಲಯ, ಜೂನಿಯರ್ ಡಿವಿಷನ್ ಒಂದೇ ನ್ಯಾಯಾಲಯ ಉಳಿಯುವುದರಿಂದ, ಸೀನಿಯರ್ ಡಿವಿಷನ್ ಎರಡೇ ಉಳಿಯೋದ್ರಿಂದ ಇಲ್ಲಿ ಏನಾಗ್ಬಿಡ್ತದಪ್ಪ ಅಂತಂದ್ರೆ ಕೇವಲ ಮೂರೇ ನ್ಯಾಯಾಲಯ ಇರೋದ್ರಿಂದ ಅಪೀಲಿಗೆ ಸಂಬಂಧಪಟ್ಟಂಗೆ ನಾವು ಸೆಷನ್ ಕೋರ್ಟ್ ಬೇಕು. ಮರ್ಡರ್ ಕೇಸ್ ಇರ್ಬೋದು, 307 ಕೇಸ್ ಇರ್ಬೋದು, ಅಥವಾ ಇನ್ನಿತರ ಸ್ಪೆಷಲ್ ಕೇಸ್ಗಳೆಲ್ಲ ನಡೆಯುವ ನಿಟ್ಟಿನೊಳಗೆ ನಮಗೊಂದು ಕೋರ್ಟ್ ಬೇಕು ಅಂಥೇಳಿ ನಾವು ಕೇಳಿದ್ದೀವಿ. ಅದು ನಾವು ತಂದೇವು ಅಂದ್ರೆ ಮತ್ತೆ ನಮ್ಮಲ್ಲಿ ನಾಲ್ಕು ಕೋರ್ಟ್ ಇದ್ದಿದ್ದಂಗೆ ಆಗ್ತವೆ. ಇದಕ್ಕೆ ಭಾಳ ಮುಖ್ಯ ಏನಪ್ಪ ಅಂತಂದ್ರೆ ಈ ನಮ್ಮ ನ್ಯಾಯವಾದಿಗಳಿಗೆ ಅಷ್ಟೇ ಅನುಕೂಲ ಇಲ್ಲ ಆ ನ್ಯಾಯಾಲಯ ಇರೋದ್ರಿಂದ. ಯಾಕಂತಂದ್ರೆ ಒಂದು ಮರ್ಡರ್ ಕೇಸ್ನಾಗ ಆರೋಪಿ ಮತ್ತು ನ್ಯಾಯವಾದಿಗಳು ಮತ್ತು ಅದೇ ರೀತಿ ಇವರು ಕಕ್ಷಿದಾರರು ಮತ್ತು ಏನು ಸಾಕ್ಷಿದಾರರು ಮೆರ್ಬನ್ನ ಜಿಲ್ಲಾ ಸತ್ರ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯಗಳಿಗೆ ಬಿಜಾಪುರಕ್ಕೆ ಹೋಗೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಸುಮಾರು ನಮ್ಮ ತಾಲೂಕಿನ ಕೊನೆ ಹಳ್ಳಿಯಿಂದ ಬಿಜಾಪುರ ಸುಮಾರು 100 ಕಿಲೋಮೀಟ್ರ್ ಅಂತರದಲ್ಲಿರೋದ್ರಿಂದ ಅಲ್ಲಿಗೆ ಹೋಗಿ ಬರ್ಲಿಕ್ಕೆ ತೊಂದರೆ ಆಗ್ತದೆ ಒಂದು. ಇನ್ನೊಂದು ಏನಪ್ಪ ಅಂತಂದ್ರೆ ಆರೋಪಿ ಇದ್ದವ ಅವ ಹೋಗ್ಬೋದು, ಆರೋಪ ಮಾಡಿರ್ತಾನೆ ಅಂತ ತಿಳ್ಕೊಂಡು ಅವ ಆರೋಪಿ ಇದ್ದವ ಹೋಗ್ಬೋದು, ಅಥವಾ ವಕೀಲರು ಅವ್ನ ನೇಮಕ ಮಾಡಿರ್ತಾನೆ ಅಂತ ತಿಳ್ಕೊಂಡು ವಕೀಲರು ಅಲ್ಲಿಗೆ ಹೋಗ್ಬೋದು, ಅದ್ರ ಬಗ್ಗೆ ಏನು ಇದು ಇಲ್ಲ. ಆದ್ರೆ ಸಾಕ್ಷಿದಾರರು ಭಾಳ ಅಮಾಯಕ ಸಾಕ್ಷಿದಾರರು ಇರ್ತಾರೆ. ಒಂದು ಪ್ರಕರಣದಲ್ಲಿ ಸಾಕ್ಷಿ ಹೇಳ್ಬೇಕಪ್ಪ ಅಂತಂದ್ರೆ ಸಾಕ್ಷಿದಾರರು ನಿರ್ಭಯರಾಗಿ ಯಾವುದೇ ಮುಲಾಜಿಲ್ಲದೇ ಯಾರ ಆಮಿಷ ಇಲ್ಲದೇ ಅವ್ರು ಸಾಕ್ಷಿ ಹೇಳ್ಬೇಕಾಗ್ತದೆ. ಅಂದಾಗ ಒಂದು ಕ್ವಾಲಿಟಿ ಜಜ್ಮೆಂಟ್ ಬರ್ತದೆ. ಅವ ತಪ್ಪು ಮಾಡಿದಂದ್ರೆ ಅವ್ನಿಗೆ ಶಿಕ್ಷೆ ಆಗ್ತದೆ, ಇಲ್ಲಂದ್ರೆ ಬಿಡುಗಡೆ ಆಗ್ತದೆ. ಆದ್ರೆ ಈ ಪ್ರಶ್ನೆ ಏನಪ್ಪ ಅಂತಂದ್ರೆ ಸಾಕ್ಷಿದಾರರಿಗೆ ಯಾರು ಕರ್ಕೊಂಡು ಹೋಗೋರು ಅಲ್ಲಿಗೆ? ಪ್ರಶ್ನೆ ಏನಾಗತ್ತಂದ್ರೆ ಆರೋಪಿ ಇದ್ದವ ಸಾಕ್ಷಿದಾರಿಗೆ ಅವ್ನ ಗಾಡ್ಯಾಗ ಕರ್ಕೊಂಡು ಹೋಗ್ಬಿಡ್ತಾನೆ. ಅವಾಗ ಏನಾಗ್ಬಿಡ್ತದ, ಅವನ ಮೇಲೆ ಪ್ರಭಾವ ಬೀರಿ ಏನ ನೋಡಿಲ್ರಿ ಘಟನೆ ಅಂತ ಹೇಳುವಂಥದ್ದು. ಮತ್ತು ಒಮ್ಮೊಮ್ಮೆ ಕಂಪ್ಲೇಂಟ್ ಕೊಟ್ಟವರೇ ಅವರಿಗೆ ಸಾಕ್ಷಿದಾರ ಕರ್ಕೊಂಡು ಹೋಗ್ಬಿಟ್ರಂದ್ರೆ ಅದು ಘಟನೆ ನೋಡಿದಿಲ್ಲ ಅಂದರೂ ನಾನು ನೋಡೀನಿ ಅಂತೇಳಿ ಹೇಳುವಂಥದ್ದು ಆಗಿ ಜಜ್ಮೆಂಟ್ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿ ಒಂದು ಪ್ರಾಮಾಣಿಕವಾದ ಜಜ್ಮೆಂಟ್ ಬರ್ಲಿಕ್ಕೆ ಒಂದು ಕಷ್ಟ ಆಗುವಂಥ ಒಂದು ಪರಿಸ್ಥಿತಿ ಅದ. ಈ ವಿಷಯವನ್ನೇ ನಮ್ಮ ಮೆರ್ಬನ್ನ ನಮ್ಮ ಆಡಳಿತಾತ್ಮಕ ಜಡ್ಜ್ ಇರ್ಬೋದು, ಮುಖ್ಯ ನ್ಯಾಯಮೂರ್ತಿಗಳಿಗಿರ್ಬೋದು, ನಮ್ಮ ಜಿಲ್ಲಾ ನ್ಯಾಯಾಧೀಶರಿಗಿರ್ಬೋದು, ನಾವು ವಕೀಲರ ಸಂಘದ ಪರವಾಗಿ ಭಾಳ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ.
ಅಂದ್ರೆ ನ್ಯಾಯ ಮನೆ ಬಾಗಿಲಿಗೆ ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದ್ದಾಗ ನಾವು ನ್ಯಾಯ ದೂರ ಒಯ್ದಿಟ್ಟೇವು ಅಂದ್ರೆ, ಬಿಜಾಪುರ ಒಯ್ದಿಟ್ಟೇವಪ್ಪ ಅಂತಂದ್ರೆ ಅದು ನ್ಯಾಯದಾನ ಮನೆ ಬಾಗಿಲಿಗೆ ಬಂದಂಗೆ ಆಗೋದಿಲ್ಲ. ಅದಕ್ಕೆ ಆ ಪ್ರಯತ್ನದೊಳಗೆ ಭಾಳ ಸ್ಪೀಡ್ ಇದ್ದೀವಿ. ನಮ್ಗೆ ಒಂದು ಸ್ಪಂದನ ಸಿಗ್ತದೆ ಅಂತ ಹೇಳಿ ನಮ್ಗೆ ಭರವಸೆ ಅದ. ಈಗಲೇ ಮೊನ್ನೆ ತಾನೇ ಮುದ್ದೇಬಿಹಾಳದಲ್ಲಿ ಅಂತ ಜಿಲ್ಲಾ ನ್ಯಾಯಾಲಯದ ಒಂದು ಪೀಠ ಉದ್ಘಾಟನೆ ಆಯಿತು. ಮುದ್ದೇಬಿಹಾಳದಲ್ಲಿ ಉದ್ಘಾಟನೆಗೆ ಸ್ಟಾರ್ಟ್ ಆಯಿತು. ಹಿರಿಯರಾಗಿ ಹೋದರು. ಮತ್ತು ಅದೇ ರೀತಿಯಾಗಿ ಈ 50 ವರ್ಷಗಳ ಸವಿನೆನಪಿಗಾಗಿ ನಾವು ಏನು ಮಾಡಬೇಕು ಮಾಡಿವಪ್ಪ ಅಂತಂದ್ರೆ, ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಮಾಡೋದ್ರ ಮೂಲಕ, ಆ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಈ ರಾಜ್ಯದ ಘನತೆವೆತ್ತ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಅದೇ ರೀತಿ ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರು ಮತ್ತು ನಮ್ಮ ಜಿಲ್ಲಾ ನ್ಯಾಯಾಧೀಶರು ಮತ್ತು ನಮ್ಮ ಕಾನೂನು ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಇನ್ನಿತರ ಮಂತ್ರಿಗಳು, ನಮ್ಮ ಸ್ಥಳೀಯ ಶಾಸಕರು, ನಮ್ಮ ಅಕ್ಕಪಕ್ಕದ ಶಾಸಕರೆಲ್ಲರನ್ನ ಈ ಒಂದು ಸಭೆಗೆ ಕರೆಯುವುದರ ಮೂಲಕ ದೊಡ್ಡ ಪ್ರಮಾಣದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು. ಆ ಕಾರ್ಯಕ್ರಮದಲ್ಲಿ ನಾವಿವತ್ತು ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಕಾನೂನು ಮಂತ್ರಿಗಳು ಇಬ್ಬರು ಇಲ್ಲಿ ಬರೋದ್ರಿಂದ ಅದು ಏನಾಗ್ಬಿಡ್ತದಪ್ಪ ಅಂತಂದ್ರೆ, ಅವರ ನಮ್ಮ ನಯ ವಿನಯ, ನಮ್ಮ ಒಂದು ಸಹಕಾರ, ನಮ್ಮ ನ್ಯಾಯಾಲಯ ಏನು ಇವತ್ತಿನ ತನಕ ನಡೆದು ಬಂದದ, ಒಬ್ಬರೇ ಒಬ್ಬರು ನಮ್ಮ ಜುಡಿಷಿಯಲ್ ಆಫೀಸರ್ ಜೊತೆಯಲ್ಲಿ, ಯಾವುದೇ ಆಫೀಸರ್ ಜೊತೆಯಲ್ಲಿ ತಂಡಿ ತಕರಾರು ಮಾಡದೆ ಭಾಳ ವಿನಯಶೀಲತೆಯಿಂದ ಒಳ್ಳೆಯ ರೀತಿಯಿಂದ ನಮ್ಮೆಲ್ಲ ನ್ಯಾಯವಾದಿಗಳು ನಡ್ಕೊಂಡು ಬಂದಿದ್ದನ್ನು ಪರಿಗಣಿಸಿ ಇಲ್ಲೇ ನಾವು ಡಿಸ್ಟ್ರಿಕ್ಟ್ ಕೊಡ್ತೀವಿ ನಿಮ್ಗೆ ಅಂತೇಳಿ ನಾವು ಡಿಕ್ಲೇರ್ ಮಾಡುವ ಹಂತದೊಳಗೆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಬೇಕಂತ ಮಾಡಿದ್ದೀವಿ. ಅದು ಡಿಸೆಂಬರ್ 3ನೇ ತಾರೀಕು ಏನದಪ್ಪ ಅಂತಂದ್ರೆ ನಮ್ಮದು ವಕೀಲರ ದಿನಾಚರಣೆನೂ ಅದ ಅವತ್ತಿನ ದಿನ. ಅದಕ್ಕೆ ಅವತ್ತಿನ ದಿನನೇ ಕಾರ್ಯಕ್ರಮ ಫಿಕ್ಸ್ ಆಗ್ತದೆ ಅನ್ನೋ ಹೇಳಕ್ಕೆ ಬರಲ್ಲ. ಮುಖ್ಯ ನ್ಯಾಯಮೂರ್ತಿಗಳ ಡೇಟ ಹೊಂದಾಣಿಕೆ ಮಾಡಿಕೊಂಡು ಆ ಡಿಸೆಂಬರ್ ತಿಂಗಳ ಅವಧಿ ಒಳಗೆ ಯಾವುದೇ ಒಂದು ದಿನ ನಾವು ನಮ್ಮ ವಕೀಲರ ದಿನಾಚರಣೆ ಮಾಡ್ಬೋದು ಆ ತಿಂಗಳದಾಗ ಇದ್ದಿದ್ದು. ಅದಕ್ಕೆ ವಕೀಲರ ದಿನಾಚರಣೆ ಜೊತೆಗೆ ನಮ್ಮ ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮನ ಮಾಡಬೇಕಂತ ತಿಳ್ಕೊಂಡು ಈಗಾಗಲೇ ನಾವು ವಿವಿಧ ಸುಮಾರು 9 ಕಮಿಟಿಗಳನ್ನು, ನಮ್ಮ ಇಡೀ ನ್ಯಾಯವಾದಿಗಳು ಯಾರೂ ಆ ಕಮಿಟಿಯಿಂದ ಹೊರಗಿಲ್ಲ, ಪ್ರತಿಯೊಬ್ಬರಿಗೂ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಅದರಲ್ಲಿ ನಮಗೆ ಎಲ್ಲ ಹಿರಿಯರು ಏನಾದ್ರಪ್ಪ ಎಕ್ದಮ್ ಟಾಪ್ 1ರಿಂದ ಇರ್ತಕ್ಕಂಥ ಹಿರಿಯರಿಗೆ ಅವರಿಗೆಲ್ಲ ನಮ್ಮ ಮಾರ್ಗದರ್ಶಕರು ಅಂತೇಳಿ ಇವತ್ತು ಇದು ಮಾಡಿಕೊಂಡು ಅವ್ರ ನೇತೃತ್ವದೊಳಗೆ ನಾವಿವತ್ತು ಒಂದು ಅವರ ಮಾರ್ಗದರ್ಶಕ ಸಮಿತಿ ಅಂತೇಳಿ ಸುಮಾರು 21 ಜನ ಹಿರಿಯ ನ್ಯಾಯವಾದಿಗಳನ್ನು ನಮ್ಮ ಮಾರ್ಗದರ್ಶಕ ಸಮಿತಿ ಅಂತೇಳಿ ಅವರ ನೇತೃತ್ವದೊಳಗೆ, ಅದೇ ರೀತಿ ಇನ್ನು ಉಸ್ತುವಾರಿ ಸಮಿತಿ ಅಂತೇಳಿ ನಾವು ಮಾಡ್ಕೊಂಡಿದ್ದೀವಿ. ಅದರ ನಂತರದಾಗ ಇರ್ತಕ್ಕಂಥ ಆ ಸೀನಿಯರ್ 21ರ ನಂತರ ಏನು ಮತ್ತೆ ಸೀನಿಯರ್ ಅದಾರ ಅವರಿಗೆ ಉಸ್ತುವಾರಿ ಅಂತೇಳಿ ಒಂದು ಜವಾಬ್ದಾರಿಯನ್ನು ಕೊಟ್ಟು, ಅದೇ ರೀತಿ ಊಟ ಉಪಚಾರ ಸಮಿತಿ ಇರ್ಬೋದು, ಹಣಕಾಸು ಸಮಿತಿ, ಕ್ರೀಡಾ ಸಮಿತಿ, ಪ್ರಚಾರ ಸಮಿತಿ, ವೇದಿಕೆ ಅಲಂಕಾರ ಸಮಿತಿ, ಶಾಲಾ ಏನು ಚಟುವಟಿಕೆ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಅದೇ ರೀತಿ ನಮ್ಮೆಲ್ಲ ಏನು ಪದಾಧಿಕಾರಿಗಳು ಇದ್ದೀವಿ, ಇವರೆಲ್ಲ ನಮ್ಮೆಲ್ಲ ಸ್ವಾಗತ ಸಮಿತಿಯ ನೇತೃತ್ವದೊಳಗೆ ನಮ್ಮ ಹಿರಿಯರ ಮಾರ್ಗದರ್ಶನದೊಳಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮ ಏನದಪ್ಪ ಅಂತಂದ್ರೆ, ನಮ್ಮ ವಕೀಲರ ಸಂಘ ಸಮಾಜಮುಖಿಯಾಗಿರಬೇಕು. ವಿವಿಧ ಸಂಘ ಸಂಸ್ಥೆಗಳ ಜೊತೆಗೆ ಉಳಿದ ಇತರ ಇತರ ಜನಾಂಗದ ಜೊತೆಗೆ ನಾವು ಭಾಳ ಸೌಹಾರ್ದದಿಂದ ಇವತ್ತು ನಾವು ಇರಬೇಕಾಗ್ಯದ. ಯಾಕಪ್ಪ ಅಂತಂದ್ರೆ, ನಮ್ಮ ವಕೀಲರ ಸಂಘ ಅಂದ್ರೆ ಏನು ಅಂತಂದ್ರೆ, ಕೇವಲ ನಾವು ನಮ್ಮ ಈ ಕಂಪೌಂಡ್ ಒಳಗೆ ಮಾತ್ರ ನಾವು ಸೀಮಿತರಾಗಿದ್ದೀವಿ. ಒಂದು ನಾಲ್ಕೆಂಟು ಜನ ಏನರೇ ಪಬ್ಲಿಕ್ ಲೈಫ್ನಾಗ ಇರ್ಬೋದು, ಉಳಿದವ್ರಿಗೆ ಇಷ್ಟಕ್ಕೆ ನಾವು ಸೀಮಿತ ಆಗಿದ್ದರಿಂದ ಇವತ್ತು ನಾವು ಏನು ಮಾಡ್ಬೇಕು ಮಾಡಿದೀವಪ್ಪ ಅಂತಂದ್ರೆ, ಆಲ್ಮೇಲ ಮತ್ತು ಸಿಂದಗಿ ಮತ್ತು ದೇವರಹಿಪ್ಪರಗಿ ಮೂರೂ ತಾಲೂಕುಗಳಲ್ಲಿ ಹೈಸ್ಕೂಲ್ ಮಟ್ಟದ ಏನು ಒಂದು ಒಂದು ಭಾಷಣ ಸ್ಪರ್ಧೆ ಏರ್ಪಡಿಸೋದು. ಯಾವ ನಮ್ಮ ಈ ದೇಶದ ಮಹಾತ್ಮರು ಏನದಾರ, APJ Abdul Kalam ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ವಿವೇಕಾನಂದ ಅವರು ಇರ್ಬೋದು, ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಇಂಥವ್ರು ಒಂದಿಷ್ಟು ಒಂದು ಎಂಟತ್ತು ಜನರ ಏನು ಅವರ ಜೀವನ ಚರಿತ್ರೆ ಕುರಿತಾಗಿ ಅಲ್ಲಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಆ ಹೈಸ್ಕೂಲ್ ಮಟ್ಟದಲ್ಲಿ, ಅದ್ರಾಗ ಆ ತಾಲೂಕು ಮಟ್ಟದಾಗ ಫಸ್ಟ್, ಸೆಕೆಂಡ್, ಥರ್ಡ್ ಯಾರು ಬರ್ತಾರೆ ಅವ್ರಿಗೆ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಗೌರವಿಸುವಂಥ ಒಂದು ಕೆಲಸ. ಅದೇ ರೀತಿ ಕಾಲೇಜುಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಈ ಹಳಿ ಏನು ಸಿಂದಗಿ ತಾಲೂಕದಲ್ಲಿ ಬರ್ತಕ್ಕಂಥ ದೇವರಹಿಪ್ಪರಗಿ, ಆಲ್ಮೇಲ ಮತ್ತು ಸಿಂದಗಿ ಸೇರಿದಂತೆ PU ಮತ್ತು ಡಿಗ್ರಿ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಆ ಕಾಲೇಜು ಮಟ್ಟದ ಒಂದು ಆ ಸ್ಪರ್ಧೆಯನ್ನು ಇದೇ ಮಹಾತ್ಮರ ವಿಷಯವಾಗಿ ಕುರಿತಾಗಿ ಮಾಡಿ, ಅಲ್ಲಿಯೂ ಕೂಡ ಫಸ್ಟು, ಸೆಕೆಂಡ್, ಥರ್ಡ್ ಆಯ್ಕೆ ಮಾಡೋದ್ರ ಮೂಲಕ ಅವರನ್ನು ಗೌರವಿಸಿ ಎನ್ಕರೇಜ್ ಮಾಡೋದ್ರ ಜೊತೆಗೆ ಅಂಥ ಮಹಾನ್ ವ್ಯಕ್ತಿಗಳ ಒಂದು ಚರ್ಚೆ ಪ್ರತಿಯೊಂದು ಹೈಸ್ಕೂಲ್ ಮಟ್ಟದಲ್ಲಿ, ಕಾಲೇಜ್ ಮಟ್ಟದಲ್ಲಿ ನಡೀತು ಅಂತಂದ್ರೆ, ಅದ್ರ ಜೊತೆಗೆ ವಕೀಲರು ಸಮಾಜಮುಖವಾಗಿ ಒಂದು ಕೆಲಸ ಮಾಡ್ಲಕತ್ತಾರೆ ಅನ್ನೋದು ತೋರಿಸುವುದರ ಜೊತೆಗೆ ಅವ್ರಿಗೆ ಒಂದು ಎನ್ಕರೇಜ್ ಮಾಡಬೇಕು ಅನ್ನುವ ಒಂದು ಅಭಿಲಾಷೆ ನಮ್ಮ ವಕೀಲರ ಸಂಘದಿದೆ. ಮತ್ತು ಅದೇ ರೀತಿಯಾಗಿ ನಮ್ಮಲ್ಲಿ ಒಂದು ಕ್ರೀಡಾಕೂಟವನ್ನು ನಾವು ರಾಜ್ಯ ಮಟ್ಟದ ಏನು ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳುವುದರ ಮೂಲಕ ಎಲ್ಲ ವಕೀಲರ ಸಂಘಗಳನ್ನು ಆಹ್ವಾನಿಸಿ ಒಂದು ರಾಜ್ಯ ಮಟ್ಟದ ಕ್ರೀಡೆ, ಅದರಲ್ಲಿ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಅಂತೇಳಿ ಮಾಡೋದ್ರ ಜೊತೆಗೆ ಒಂದು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಇನ್ನಿತರ ಸಾಂಸ್ಕೃತಿಕವಾದಂಥ ನಮ್ಮ ಕಮಿಟಿಯ ಸದಸ್ಯರು ಮತ್ತು ನಮ್ಮ ಮಾರ್ಗದರ್ಶಕ ಸಲಹಾ ಸಮಿತಿ ಎಲ್ಲರ ಒಂದು ಮಾರ್ಗದರ್ಶನದಂತೆ ಅನೇಕ ಸಲಹೆಗಳನ್ನು ನಾವಿನ್ನು ಸ್ವೀಕರಿಸೋದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಈ 50ನೇ ವರ್ಷದ ಸುವರ್ಣ ಸ್ವಾತಂತ್ರ್ಯದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಹಿರಿಯ ಮತ್ತು ಅನುಭವಿಗಳು, ಮಾರ್ಗದರ್ಶಕರು, ಸಾಕಷ್ಟು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿರ್ತಕ್ಕಂಥ ಮಾಧ್ಯಮದ ಮಿತ್ರರಿರ್ಬೋದು, ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಿದಂಥವ್ರು ಇರ್ಬೋದು, ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು ಇರ್ಬೋದು, ಮತ್ತು ಅದೇ ರೀತಿಯಾಗಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸಹಕಾರ ರಂಗದಲ್ಲಿ ಮತ್ತು ಸಾಮಾಜಿಕ ರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಅತಿ ಒಂದು ಒಳ್ಳೆಯ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅವರನ್ನು ನಮ್ಮ ಸುವರ್ಣ ಮಹೋತ್ಸವ ಸಮಾರಂಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲಿ ಅವರಿಗೆ ಒಂದು ನಮ್ಮ ಒಂದು ಪಾರಿತೋಷಿಕ ಟೈಪ್ ನಮ್ಮ ವಕೀಲರ ಸಂಘದಿಂದ ಅವರಿಗೆ ಕೊಟ್ಟು, ಆ ಮೂಲಕ ಅವರು ಯಾವ ರಂಗದಲ್ಲಿ ಈಗಾಗಲೇ ಸೇವೆ ಸಲ್ಲಿಸ್ತಾ ಇದ್ದಾರೆ, ಆ ಒಂದು ರಂಗದಲ್ಲಿ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವ ರೀತಿಯಲ್ಲಿ ಅವರಿಗೊಂದು ಪ್ರೋತ್ಸಾಹದಾಯಕವಾಗಿ ಒಂದು ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಅವರನ್ನು ಗೌರವಿಸಬೇಕಂತೇಳಿ ಅಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇಷ್ಟು ಬೇಗ ತಮ್ಮೆಲ್ಲರೂ ಕೂಡ ತಮ್ಮೆಲ್ಲ ಸೋದರಿಗೆ ಇಲ್ಲಿ ಕರೆದು ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಡಿಸೆಂಬರ್ದಾಗ ಕಾರ್ಯಕ್ರಮ ಇದ್ದರೂ ಸಹಿತ ಇವತ್ತಿಂದ ನಮ್ಮ ಹೈಸ್ಕೂಲ್ ಮಟ್ಟದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಇನ್ನಿತರ ಕಾರ್ಯಕ್ರಮಗಳಿರ್ಬೋದು ಅಥವಾ ನಮ್ಮ ಯಾರು ವಿಶೇಷ ವಿಶೇಷ ಸೇವೆಯನ್ನು ತಮ್ಮ ತಮ್ಮ ಇದರಲ್ಲಿ ಸಲ್ಲಿಸ್ಯಾರ ಅನ್ನೋದು ಮಾಹಿತಿ ಸಹಿತ ನಮ್ಗೆ ಇವತ್ತು ನಾವು ತಗೋಬೇಕಾಗ್ತದೆ. ಅದಕ್ಕೆ ತಮ್ಮ ಯಾರೇ ವಿಶೇಷ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿಗಳು ಕೂಡ ನಾವಾಗೇ ಅನ್ವೇಷಣೆ ಮಾಡ್ತೀವಿ ಅಥವಾ ಅವರು ಕೂಡ ನಮ್ಮ ವಕೀಲರ ಸಂಘಕ್ಕೆ ತಮ್ಮ ಸಾಧನೆಗಳ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟರೆ ನಮ್ಗೆ ಆಯ್ಕೆ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅಂತ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವಿಚಾರಗಳನ್ನು ಮಂಡನೆ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಮಗೆಲ್ಲ ಒಂದು ವಿನಂತಿ ಏನಪ್ಪ ಅಂತಂದ್ರೆ, ಇದು ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮ ಇರೋದ್ರಿಂದ ಇದು ಕೇವಲ ನಮ್ಮ ವಕೀಲರ ಸಂಘದ ಕಾರ್ಯಕ್ರಮ ಅಂತ ಮಾತ್ರ ಇರ್ತದೆ. ಇದು ಯಾವುದೇ ರಾಜಕೀಯ, ಜಾತಿಯ ಅಥವಾ ಇನ್ನಿತರ ಪಕ್ಷ ಪಂಗಡದ ಉದ್ದೇಶಕ್ಕೆ ಸೇರಿದಂತಲ್ಲ. ಇಡೀ ನಮ್ಮ ಎಲ್ಲ ವಕೀಲರು ಒಂದೇ ಜಾತಿ. ನಮ್ಮ ವಕೀಲರ ಸಂಘ ಯಾವುದೇ ಜಾತಿಯನ್ನು ಪ್ರತಿನಿಧಿಸುವುದಲ್ಲ, ಯಾವುದೇ ರಾಜಕೀಯ ಪಕ್ಷವನ್ನು ಪ್ರತಿನಿಧಿಸುವುದಂಥದ್ದಲ್ಲ. ಇಡೀ ನಮ್ಮ ಜನರ ಕಲ್ಯಾಣಕ್ಕಾಗಿ. ಅದು ಕಲ್ಯಾಣ ಅನ್ನುವ ಪದ ಯಾಕೆ ಬಳಸ್ತೀನಿಪ್ಪ ಇಲ್ಲಿ ಅಂತಂದ್ರೆ, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾ ನ್ಯಾಯಾಲಯ ಬತ್ತು ಅಂತಂದ್ರೆ ನಮ್ಮ ಕಕ್ಷಿದಾರರಿಗೂ ಅನುಕೂಲ ಆಗ್ತದೆ. ಅದ್ರ ಜೊತೆ ನಮ್ಮದು ಸ್ವಾರ್ಥದ ಇಲ್ಲತ್ತಲ್ಲ. ನಮ್ಮ ವಕೀಲರಿಗೂ ಕೂಡ ಏನಪ್ಪ, ನಮ್ಮ ಕೋರ್ಟ ಇಲ್ಲಿ JMC court ಒಂದೇ ಉಳಿದು ಬಿಡ್ತದೆ, ಎರಡು ಸೀನಿಯರ್ ಡಿವಿಷನ್ ಉಳಿತಾವ. ಮತ್ತು ನಮ್ಮ ಸೆಷನ್ ಕೋರ್ಟ್ ಒಂದು ಇಲ್ಲಿ ಬತ್ತು ಅಂತಂದ್ರೆ ನಮ್ಮೆಲ್ಲ ನಮ್ಮ ವಕೀಲರು, ಜೂನಿಯರ್ ವಕೀಲರು ಏನದ ಸಣ್ಣ ಪುಟ್ಟ ವಕೀಲರಿಗೆ ಈಗ ಜಾಮೀನು ಹಾಕುವಂಥ ಒಂದು ಸಂಬಂಧಪಟ್ಟಂಗೆ ಅಲ್ಲಿ 50,000, 1 ಲಕ್ಷ ರೂಪಾಯಿ ಕೊಟ್ಟು ಅಲ್ಲಿ ಜಾಮೀನು ಹಾಕ್ತೀವಿ. ಸೀನಿಯರ್ ವಕೀಲರು ಕೊಟ್ಟು ಜಾಮೀನು ಹಾಕಿ ಬರುವಂಥ ಒಂದು ವ್ಯವಸ್ಥೆ ಅದ. ಇಲ್ಲಿ ಆದ್ರೆ ಕಡಿಮೆ ರೇಟ್ನೊಳಗೆ ನಮ್ಮ ಲೋಕಲ್ ವಕೀಲರಿಗೆ ಒಂದು ಅನುಕೂಲ ಆಗ್ತದೆ. ಮತ್ತು ಅದೇ ರೀತಿ ಕಕ್ಷಿದಾರರಿಗೂ ಒಂದು ಕಡಿಮೆ ಖರ್ಚಿನಲ್ಲಿ ನ್ಯಾಯ ಕೊಡಲಿಕ್ಕೆ ಸಾಧ್ಯದ ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಅದ್ರ ಸಲುವಾಗಿ ಒಂದು ಡಿಸ್ಟ್ರಿಕ್ಟ್ ಕೋರ್ಟ್ ಇಲ್ಲಿಗೆ ಬರಬೇಕಂತ ವಿಚಾರ ಮಾಡಕತ್ತ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ನ್ಯಾಯವಾದಿಗಳು ಆಲ್ಮೋಸ್ಟ್ ಆಲ್ ಮನೆ ನಿವೇಶನ ರಹಿತರ ಇದ್ದಂಥವ್ರು ಭಾಳ ಜನ ಅದಾರ ಜೂನಿಯರ್ಗಳು. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ದಾನಿಗಳ ಜೊತೆನೂ ನಾನು ಮಾತಾಡಿದ್ದೀನಿ. ನಂತರ ಅದು ಅವರ ಹೆಸರನ್ನ ಪ್ರಕಟ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಈಗ ಅಡ್ವಾನ್ಸ್ ಹೇಳಿದ್ವು, ಅವ್ರು ಅಕಸ್ಮಾತ್ ಅದರಿಂದ ಅದು ಮಾಡಲಿಲ್ಲ ಅಂತಂದ್ರೆ ಸುಮ್ಮನೆ ತಪ್ಪು ಸಂದೇಶ ಹೋಗಿಬಿಡ್ತದೆ. ಅದಕ್ಕೆ ದಾನಿಗಳಿಗೂ ಕೂಡ ಕೆಲವೊಂದು ನಮ್ಮ ಊರದನ್ನು ವಕೀಲರ ಇದ್ರ ಸಹಿತ ಭಾಳ ಬಡವರು, ಎಲ್ಲ ಸಮಾಜದಾಗ ಬಡವರು ಅದಾರ, ಎಲ್ಲ ವರ್ಗದಾಗೂ ಕೂಡ. ನಮ್ಮಲ್ಲಿನೂ ನಾವು ಕೂಡ ಆರ್ಥಿಕವಾಗಿ ಒಂದು ಸ್ವಲ್ಪ ಲೋ ಲೆವೆಲ್ ಇರ್ತಕ್ಕಂಥ ನಮ್ಮ ಜೂನಿಯರ್ಸ್ ಇರ್ಬೋದು, ಇನ್ನಿತರ ಯಾರೇ ಇರ್ಬೋದು, ಅಂಥವ್ರು ಸುಮಾರು 4 ಎಕರೆ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ನಿವೇಶನಗಳು ಮಾಡಿ ಅವ್ರಿಗೆ ಉಚಿತ ನಿವೇಶನ ಕೊಟ್ಟು ನಮ್ಮ ಸರ್ಕಾರ, ನಮ್ಮ ಸ್ಥಳೀಯ ಶಾಸಕರು ರೂಲಿಂಗ್ ಪಾರ್ಟಿಯಲ್ಲಿ ಇರೋದ್ರಿಂದ ಅದಕ್ಕೆ ಅವರು ಹಿಡ್ಕೊಂಡು ಹೋಗಿ ಒಮ್ಮೆ ಮನೆ ಹಾಕೊಂಡು ಬಂದು ಒಂದು ವಕೀಲರ ಕಾಲನಿಯನ್ನೇ ನಿರ್ಮಾಣ ಮಾಡಬೇಕು ಅಂತ ಅನ್ನೋ ಒಂದು ಬಹಳ ಮಹತ್ವದ ಒಂದು ಉದ್ದೇಶ ನಮ್ಮ ಜೊತೆ ಇದೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಏನು RTS ಅಪೀಲಿಗಳು ಸರ್, RTS ಅಪೀಲಿಗಳು ಅಂತೇಳಿ ನಮ್ಮಲ್ಲಿ ತಹಸೀಲ್ದಾರ್ ಆದೇಶ ಮಾಡಿದ ನಂತರ ಅದ್ರ ಮೇಲೆ ಅಪೀಲಿ AC ಕೋರ್ಟೇ ನಡೆಯುವಂಥದ್ದು ಸರ್. ಅಪೀಲಿಗಳು ಅದು ಏನು ಮಾಡಿದೆವು, ಅಲ್ಲಿ ನಾವು ಇಂಡಿಗೆ ಹೋಗಿ ಬರ್ಬೇಕಂತಂದ್ರೆ 50 ಕಿಲೋಮೀಟ್ರ್ ದೂರ ಹೋಗಿ ಅಲ್ಲಿ ಇಂಡಿ ವಕೀಲರು ಕೊಟ್ಟು ಹಿಂಗೆಲ್ಲ ಭಾಳ ಹೈರಾಣ ಆಗ್ತಿತ್ತು. ಅದು ಏನದಲ್ಲಪ್ಪ ಅಂತಂದ್ರೆ ನಾವು ಅಧ್ಯಕ್ಷರಾದ ಒಂದೇ ತಿಂಗಳದಾಗೆ ಇಲ್ಲಿ ಏನದಲ್ಲ ನಮ್ಮ ಸಿಂದಗಿ ಒಳಗೆ RTS appeal ನಡಿಬೇಕು, AC ಅವರು ಇಲ್ಲಿ ಬಂದು ಹೋಗ್ಬೇಕು. ಪ್ರತಿ ವಾರ ಬರಲಿ, 15 ದಿನ ಬರಲಿ, ನಮ್ಮ ಎಲ್ಲ ಕೇಸುಗಳು ನಮ್ಮ RTS appeal ಇಲ್ಲೇ ನಡೆಯುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಕೆಲಸಕ್ಕೆ ನಮ್ಮ ಸ್ಥಳೀಯ ಶಾಸಕರು ನಾವು ಸಹಾಯ ತಗೊಂಡಿದ್ದೀವಿ. ಅವರು ಶಾಸಕರು ಅವರಿಗೆ, AC ಅವರಿಗೆ, DC ಅವರಿಗೆ ಹೇಳಿ ಇಲ್ಲಿ ಕೋರ್ಟ್ ಸ್ಟಾರ್ಟ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಹಲವಾರು ವಿಷಯದಾಗ ನಮ್ಮ MLC ಅವರು ಹನುಮಂತ ನಿರಾಣಿಯವರು ಏನಪ್ಪ ಅಂತಂದ್ರೆ ನಾವು ಲೆಟ್ರ್ ಕೊಟ್ಟಾಗ, ಅನುದಾನ ಕೊಟ್ಟಾಗ, ಅನುದಾನಕ್ಕೆ ನಾವು ಲೆಟ್ರ್ ಕೊಟ್ಟಾಗ ಸುಮಾರು 5 ಲಕ್ಷಗಳ ಇವೆಲ್ಲ ಈ ಟೇಬಲ್ ಚೇರ್ ಎಲ್ಲ ಅವರ ಅನುದಾನ ನಡೆಯಲ್ಲೇ 5 ಲಕ್ಷ ರೂಪಾಯಿಗಳ ಅನುದಾನ ನಮ್ಗೆ ಹಾಕಿದ್ದಾರೆ. ಬಹುಶಃ ಅದರ ನಂತರ ನಾವು ನಮ್ಮ ಬಿಜಾಪುರ ಜಿಲ್ಲೆಯ ಸಂಸದರಿಗೆ ಕೂಡ ಒಂದು 25 ಲಕ್ಷ ಅನುದಾನ ಕೊಡುವಂತ ಕೇಳಿದ್ದೀವಿ. ಅಲ್ಲಿಂದ ಪ್ರಕಾಶ್ ಹುಕ್ಕೇರಿ ಅವರಿಗೆ, MLC ಅವರಿಗೆ ಕೇಳಿದ್ದೀವಿ. ಅಲ್ಲಿಂದ ನಮ್ಮ ಏನು PH Pujar ಅವರಿಗೆ, ಬಾಗಲಕೋಟೆ ಭಾರತೀಯ ಜನತಾ ಪಕ್ಷದ MLC ಅವರಿಗೆ ಕೇಳಿದ್ದೀವಿ. ಮತ್ತು ಸುನಿಲ್ ಗೌಡರಿಗೆ ಕೇಳಿದ್ವಿ. ಇವರೆಲ್ಲರೂ ಕೂಡ ನಾವು ಲೆಟರ್ ಕೊಟ್ಟ ನಂತರ, ನಮ್ಮ ಅಧಿಕಾರ ಬಂದ ನಂತರ ನಾವು ಲೆಟರ್ ಕೊಟ್ಟ ನಂತರ ಅವ್ರದಲ್ಲಿ ಇರ್ತಕ್ಕಂಥ ಪ್ರದೇಶ ಅಭಿವೃದ್ಧಿ ಯೋಜನೆಯಲ್ಲಿ ಇರ್ತಕ್ಕಂಥ ಅನುದಾನ ಏನಪ್ಪ ಅಂತಂದ್ರೆ ಅಷ್ಟೊತ್ತಿಗೆ ಅವರು ಬೇರೆ ಬೇರೆ ಕಡೆ ಅಮೌಂಟ್ ಕೊಟ್ಟಿದ್ದರಿಂದ ನಮಗೆ ಈ ಶೀಘ್ರದಲ್ಲಿ ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ನಮಗೊಂದು 50-60 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತವನ್ನು ನಮ್ಗೆ ಆ ಫಂಡ ನಾವು ನಿರೀಕ್ಷೆ ಮಾಡಿದ್ದೀವಿ. ಬಹುಶಃ 100% ಅವರು ಭರವಸೆ ಕೊಟ್ಟಿದ್ದಾರೆ, ಕೊಟ್ಟೇ ಕೊಡ್ತಾರೆ. ಮತ್ತು ಇನ್ನೊಂದು ಭಾಳ ಪ್ರಮುಖವಾದಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಹಳೆಯ JMC ನ್ಯಾಯಾಲಯ ಸುಮಾರು 1986ರಲ್ಲಿ ಓಪನಿಂಗ್ ಆಗಿತ್ತದು. 86 ಅಂತಂದ್ರೆ ಇವತ್ತಿಗೆ ಸುಮಾರು ಒಂದು 40 ವರ್ಷ ಮೇಲ್ಪಟ್ಟು 40 ವರ್ಷ ಕಟ್ಟಡ ಅದು. ಒಂದು ಮೂರಾರು ಸಲ ಅದಕ್ಕೆ ರಿಪೇರಿ ಮಾಡಲಿಕ್ಕೆ ಸುಮಾರು 20-30 ಲಕ್ಷ ರೂಪಾಯಿ ಖರ್ಚಾಗಿದೆ ಅದಕ್ಕೆ. ಅದು ಮತ್ತಿಷ್ಟು ವಜ್ಜೆಯಾಗಿ ಓಪನ್ ಕೋರ್ಟ್ ನಡೆಗೆ ಮ್ಯಾಲಿಂದ ಸೀಲಿಂಗ್ ಪ್ಲಾಸ್ಟರ್ ಬಿದ್ದು ಸೋರುವಂಥ ಒಂದು ಪರಿಸ್ಥಿತಿ ಒಳಗೆ ನಾವು ಏನು ಮಾಡಿದ್ದೀವಿ ಅಂತಂದ್ರೆ, ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡಿದ್ದೀವಿ ಅಂತಂದ್ರೆ ಅದು ಬೀಳತ್ತ ತಿಳ್ಕೊಂಡು ನಮ್ಮ ಸಾಹೇಬರು ನಾವು ಎಲ್ಲರೂ ಕೂಡಿ ಲೆಟ್ರ್ ಬರೆದಾಗ ಅವ್ರೇನು ಮಾಡಿದ್ರು ಅಂದ್ರೆ ಇಲ್ಲಿ ಕ್ವಾರ್ಟರ್ಸ್ ಒಂದು ಅದೇ 86ನಾಗೆ ಆಗಿದ್ದು ಕ್ವಾರ್ಟರ್ಸ್ ಅನ್ಫಿಟ್ ಅಂತ ರಿಪೋರ್ಟ್ ಕೊಟ್ಟರು.
ಇದು ಫಿಟ್ ಅಂತ ರಿಪೋರ್ಟ್ ಕೊಟ್ಟರು ಸರ್. ಅವಾಗ ನಾವೇನು ಮಾಡಿದೆವು, ಅದು ಒಂದೇ ಸೇಮ್ ಟೈಮ್ ಆಗ್ಯದ, ಇದೇ ಸೋರ್ಲಕತ್ತ ನಾವು ಹೇಳಿದೆವು. ಹೇಳಿ ಪಾಟೀಲ್ ಅಂತೇಳಿ ಒಬ್ಬ ಇಂಜಿನಿಯರ್ಗೆ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದಂಥ ಆಗಿನ ಜಿಲ್ಲಾ ನ್ಯಾಯಾಧೀಶರು ನಲವಡೆ ಸಾಹೇಬರು ಕೂಡ ಲೆಟರ್ ಬರೆದ್ರು, ನಾವು ಲೆಟರ್ ಬರೆದೆವು. ಮತ್ತು ಪಾಟೀಲ್ ಅಂತೇಳಿ ಅಲ್ಲೆಲ್ಲ ಡ್ರಿಲ್ ಮಾಡಿ ಅದರ ಕ್ವಾಲಿಟಿ ಚೆಕ್ ಮಾಡಿದಾಗ ಇದು ಬೀಳುವ ಹಂತದಾಗ ಅದ ಅಂತೇಳಿ ಹೇಳಿದ್ರಿಂದ ಅದು ರಿಪೋರ್ಟ್ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನವರು ಅದರ ಡೆಮೊಲಿಷನ್ ಮಾಡೋಕ್ಕೆ ಈಗಾಗಲೇ ಆದೇಶ ಮಾಡಿದ್ದು. ಅಲ್ಲಿ ನಡೀತಕ್ಕಂಥ ಎರಡೂ ನ್ಯಾಯಾಲಯಗಳು ಈಗ ಟೆಂಪ್ರರಿ ಆಗಿ ಏನದಲ್ಲ, ಈ ನಮ್ಮ ಈ ನ್ಯಾಯಾಲಯದ ಹೊಸ ಕಟ್ಟಡದಲ್ಲಿ ನಾವು ಟೆಂಪ್ರರಿ ಅರೇಂಜ್ಮೆಂಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ. ಮತ್ತು ಇದ್ರ ಮೇಲ್ಗಡೆ ನಮ್ಮದು ದೊಡ್ಡದೊಂದು ಹಾಲ, ಇದ್ರಿಗೆ ದೊಡ್ಡದೊಂದು ಹಾಲ, ಲೈಬ್ರರಿ ಹಾಲ್ ಇರೋದ್ರಿಂದ ನಾವೇನು ಮಾಡಿದ್ದೀವಿ ಅಂತಂದರೆ ಅವೆರಡೂ ಕೋರ್ಟಿನ ಸಿಬ್ಬಂದಿ ಸೆಕ್ಷನ್ ಸಲುವಾಗಿ ತಾತ್ಕಾಲಿಕವಾಗಿ ನಾವು ವಕೀಲ ಸಂಘದವರು ಬಿಟ್ಟು ಕೊಟ್ಟಿವಿ. ನಮ್ಮ ವಕೀಲ ಸಂಘದ ಬಿಲ್ಡಿಂಗ್ ಅಂತಲ್ಲಿ ಎಲ್ಲ ಸೆಕ್ಷನ್ ನೀವು ಮಾಡ್ಕೋರಿ ತಾತ್ಕಾಲಿಕ ಅಂತೇಳಿ ಇದೊಂದು ಈಗ ಇಟ್ಕೊಂಡಿದ್ದೀವಿ ನಮ್ಮ ಸದ್ಯಕ್ಕೆ. ಅಲ್ಲಿ ಅದು ಏನು ಮಾಡಿದ್ದೀವಪ್ಪ ಅಂತಂದ್ರೆ ಈಗ ಒಂದು 8 ದಿನದಾಗ ಕೋರ್ಟ್ ಈ ಕಡೆ ನಮ್ಮದು ಶಿಫ್ಟ್ ಆಗ್ತದೆ, ಸ್ವಲ್ಪ ಅಲ್ಟ್ರೇಷನ್ ಮಾಡುವ ಒಂದು ಕೆಲಸ ಬಾಕಿ ಇರೋದ್ರಿಂದ. ನಂತರ ಅದಕ್ಕೆ G+5 plan ಮಾಡಿದ್ವಿ ಸರ್. G+5 ಅಂತಂದ್ರೆ ಕೆಳಗೆ ಪಾರ್ಕಿಂಗ್ ಆಗಬೇಕು, ಮೇಲೆ 4 ಫ್ಲೋರ್ದು ಸ್ಟ್ರೆಂತ್ ಇರಬೇಕು ಅಂತೇಳಿ G+4 plan. ಅದು ನಾವು ಕನ್ಸ್ಟ್ರಕ್ಷನ್ ಮಾಡ್ಲಕತ್ತಿದ್ದೇವೆ ಏನಂದ್ರೆ G+2 ಅರೆ ಬೇಕು ನಮಗೀಗ, ಕೆಳಗೆ ಪಾರ್ಕಿಂಗ್ ಬೇಕು. ಅಂದ್ರೆ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ನಾವು 11-12 ಗಂಟೆ ಟೈಮ್ಗೆ ಹೊಟ್ಟೆ ಕಾಲು ಇಡೋಕ್ಕೆ ಜಾಗ ಇರಲ್ಲ ಸರ್. ಅಷ್ಟು ವೆಹಿಕಲ್ಗಳು ಇದು ಹಿಂಗೆ ಅಡ್ಡಾಡೋಕ್ಕಾಗೋದಿಲ್ಲ, ಅಷ್ಟು ವೆಹಿಕಲ್ಗಳದಾವ. ಅದ್ರ ಕೆಳಗೆ ಎಲ್ಲ ಹೋಗಿಬಿಡ್ತಾವೆ. ಅಲ್ಲಿ ಅದ್ರ ಕೆಳಗೆ ನಾವು ಪಾರ್ಕಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಿ ಮೇಲೆ G+1ದಾಗ ಕೋರ್ಟ, G+2ದಾಗ ನಮ್ಮ ವಕೀಲರ ಸಾಂಸ್ಕೃತಿಕ ಭವನ ಇರ್ಬೋದು, ವಕೀಲರ ಸಂಘ ಇರ್ಬೋದು, ನಮ್ಮ ಚೇಂಬರ್ ಇರ್ಬೋದು, ಈ ಮೀಟಿಂಗ್ ಹಾಲ್ ಇರ್ಬೋದು, ಅಥವಾ ನಮ್ಮದು VC room ಇರ್ಬೋದು, ಇವೆಲ್ಲಗಳನ್ನು ಮಾಡಿಕೊಳ್ಳೋದಕ್ಕೆ G+2 ಸುಮಾರು 10 ಕೋಟಿಗೆ ಹೆಚ್ಚು ಅಮೌಂಟ್ ಅದು ಆಗೋದರಿಂದ ಈಗಲೇ ಸನ್ಮಾನ್ಯ ಶಾಸಕರಿಗೂ ಕೂಡ ನಾವು ಭೇಟಿಯಾಗಿದ್ದೀವಿ. ಶಾಸಕರು ಕೂಡ ನಾ 10 ಕೋಟಿಗೆ ಹೆಚ್ಚಿಗೆ ಅದಕ್ಕೆ ಎಷ್ಟು ಎಸ್ಟಿಮೇಟ್ ಆಗ್ತದೆ ಅದು ನಿಮ್ಮ ಮುಂದೆ ಏನು ನಿಮ್ಮ ಜೊತೆ ಬಂದು ಅದು ಸ್ಯಾಂಕ್ಷನ್ ಮಾಡಿಸ್ತೀನಿ ಅಂತೇಳಿ ಈಗಲೇ ಅವರು ಕೂಡ ಭರವಸೆ ಕೊಟ್ಟಾರೆ. ಈ ಸೆಷನ್ದಾಗ ಬರ್ರಿ, ಅದು ಹೇಳಿಸಿ ಅಪ್ರೂವಲ್ ಮಾಡಿಸೋಮು, ಸಾಧ್ಯ ಆದ್ರೆ ಅದನ್ನು ಅಡಿಗೆಲ್ಲ ಮಾಡೋಣ ಅಂತೇಳಿ ಈಗಲೇ ಹೇಳಿದ್ರಿಂದ ಇವೆಲ್ಲ ಮಹತ್ವಾಕಾಂಕ್ಷೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀವಿ ಸರ್. ಅದಕ್ಕೆ ತಮ್ಮೆಲ್ಲರಿಗೂ ಏನು ನಾಳೆ ನಾಡಿನಾದ್ಯಂತ ನಮ್ಮ ವಿಚಾರಗಳನ್ನು ಪ್ರಸಾರ ಮಾಡಿರಿ ಅಂತೇಳಿ ತಮ್ಮಲ್ಲಿ ಇವತ್ತು ವಿನಂತಿ ಮಾಡಿಕೊಂಡು ನನ್ನ ಒಂದು ಎರಡು ಮಾತು.
ಅಲ್ಲ, ಈ 4 ಎಕರೆ ಏನು ಖರೀದಿ ಮಾಡ್ತೀರೋ ನೀವೇ, ಹೆಂಗೆ ಸರ್ಕಾರ?
ಖರೀದಿ ಸರ್.
ಅದಕ್ಕೆ ದುಡ್ಡು?
ನಮ್ಮ ವಕೀಲ ಅದೇ ಸರ್, ಕಾಂಟ್ರಿಬ್ಯೂಷನ್ ಮಾಡಿ ಒಬ್ರು ಇಬ್ರಿಗೆ ಮಾತಾಡೀವಿ ಸರ್.
ದಾನಿಗಳು ಅಷ್ಟು 4 ಎಕರೆದಷ್ಟು ದಾನಿಗಳು ಸಿಗ್ತಾರೆ ಒಬ್ರೊಬ್ರು.
ನೋಡಮ್ರಿ, ಹೇಳ್ಯಾರ ಒಂದು 2 ಕೋಟಿ ರೂಪಾಯಿ ಆಗ್ತದೆ ಅಂದಾಜು.